ತಲೆ ಮಾಡಲಿಲ್ಲ, ತಲೆ ಮಾಡಲಿಲ್ಲ.
ನಮಸ್ಕಾರ ವೀಕ್ಷಕರೇ, adrushta darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಲತಾ ಗೌಡ. ಇನ್ನು ಅದೃಷ್ಟ ಅಂದ್ರೆ ಏನು, ಅದನ್ನ ಹೇಗ್ ಪಡೆದುಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಡಲು ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಹಾಗೂ ಯೋಗ ತಜ್ಞರು, ಜ್ಯೋತಿಷಿಗಳು, ಸಾಹಿತಿಗಳು, ನಂಜನಗೂಡು ಹಾಗೂ ಚಾಮುಂಡಿ ಬೆಟ್ಟದ ಶಿವಾರ್ಚಕರು, ಶ್ರೀ ಮಹಾಯೋಗ ಶಕ್ತಿಪೀಠ ಟ್ರಸ್ಟ್ನ ಅಧ್ಯಕ್ಷರು, ಹಾಗೆ ನಲವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಯೋಗವನ್ನ ಹೇಳಿಕೊಟ್ಟಿರುವಂತ ಶ್ರೀ vinay yogi guruji ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಜೈ ಭಗವಾನ್, ನಮಸ್ಕಾರ.
ಗುರುಜಿ, ಪ್ರತಿದಿನದ ಸಂಚಿಕೆಯಲ್ಲಿ ಒಂದೊಂದು ಮುದ್ರೆಯ ಬಗ್ಗೆ ತಿಳಿಸ್ಕೊಡ್ತೀರಾ. ಈ ದಿನ ಯಾವ ಮುದ್ರೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಇವತ್ತು ವಿಶೇಷವಾಗಿ ನಾವು ಆಕಾಶ ಮುದ್ರೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ಆಕಾಶ ಮುದ್ರೆ ಅಂತಂದ್ರೆ ನಮ್ಮ ದೇಹದಲ್ಲಿ ಏನೇನಾಗುತ್ತೆ ಅಂತ ರಕ್ತ ರಕ್ತ ಮೂಳೆ, ಮಾಂಸ ಎಲ್ಲದಕ್ಕೂ ಮೇನ್ ಆಗಿರುವಂಥದ್ದು ಒಂದು ಸ್ಟ್ರೆಂತ್ ಅಂತ ಕೊಡುವಂಥದ್ದು ಈ ಮೂಳೆ. ಈ ಮೂಳೆಗೆ ಸಂಬಂಧಪಟ್ಟಂತ ಹಲವಾರು ಸಮಸ್ಯೆಗಳು ಮತ್ತೆ ಕಾಯಿಲೆಗಳು ಬರುತ್ತೆ. ಆ ಮೂಳೆಗೆ ಅಂತಂದ್ರೆ ಎಷ್ಟೊಂದು ಜನ ಬೆನ್ನೋವು ಅಂತ ಹೇಳ್ತಾರೆ, ಸೊಂಟ ನೋವು ಅಂತ ಹೇಳ್ತಾರೆ, ಮಂಡಿ ನೋವು ಅಂತ ಹೇಳ್ತಾ ಇರ್ತಾರೆ, ಕುತ್ತಿಗೆ ನೋವು ಅಂತ ಇರ್ತಾರೆ. ಇದನ್ನೆಲ್ಲ ಯಾವ ರೀತಿ ನಾವು ನಿವಾರಣೆ ಮಾಡ್ಕೋಬಹುದು ಅಂತಂದ್ರೆ ಆಕಾಶ ಮುದ್ರೆ ಅಂತ ಹೇಳ್ತಾರೆ. ಆಕಾಶ ಮುದ್ರೆ ಅಂತಂದ್ರೆ ಹೆಬ್ಬೆರಳು ಮತ್ತೆ ಮಧ್ಯದ ಬೆರಳು ಎರಡು ಸೇರಿಸ್ಬೇಕು, ಮಿಕ್ಕೆಲ್ಲ ಬೆರಳುಗಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನ ಆಕಾಶ ಮುದ್ರೆ ಅಂತ ಹೇಳ್ತಾರೆ. ಈ ಒಂದು ಆಕಾಶ ಮುದ್ರೆ ಮಾಡ್ತು ಅಂತಂದ್ರೆ ನಮ್ಗೆ ಯಾವುದೇ ರೀತಿಯಾದಂಥ ಒಂದು ಬೆನ್ನು ನೋವಿದ್ರೂ ಕೂಡ ಅದು ಕಡಿಮೆ ಆಗುತ್ತೆ, ಜೊತೆಗೆ ಸೊಂಟ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ, ಕುತ್ತಿಗೆ ನೋವು ಮತ್ತೆ ಮಂಡಿ ನೋವು, ಮೊಣಕಾಲಿನ ನೋವು ಕೂಡ ಸಮಸ್ಯೆ ಗುಣ ಆಗುತ್ತೆ. ಜಾಸ್ತಿ ಇದ್ದವರು ಈ ಒಂದು ಆಕಾಶ ಮುದ್ರೆಯನ್ನ ನಲವತ್ತೈದು ನಿಮಿಷಗಳ ಕಾಲ ಮಾಡಿ, ಮತ್ತೆ ಸ್ವಲ್ಪ ಕಡಿಮೆ ನೋವು ಇತ್ತು ಅಂತಂದ್ರೆ ಮೂವತ್ತು ನಿಮಿಷಗಳ ಕಾಲ ಇದನ್ನ ಈ ಒಂದು ಆಕಾಶ ಮುದ್ರೆಯನ್ನ ಮಾಡ್ತು ಅಂತಂದ್ರೆ ಅವ್ರಿಗೆ ಬೆನ್ನು ನೋವು, ಸೊಂಟ ನೋವು, ಯಾವುದೇ ರೀತಿಯಾದಂಥ ಮೂಳೆಗೆ ಸಂಬಂಧಪಟ್ಟಂತ ಕಾಯಿಲೆಗಳು ಕೂಡ ಗುಣ ಆಗುತ್ತೆ ಅಂತ ಹೇಳ್ಬೋದು.
ಗುರುಜಿ, ಜೀವನದಲ್ಲಿ ಎಲ್ಲರೂ ಹಾತೊರೆಯೋದು ಅದೃಷ್ಟಕ್ಕೂ. ಅದೃಷ್ಟ ಬರುತ್ತೆ ಅಂದ್ರೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಜನಗಳು ರೆಡಿ ಆಗಿರ್ತಾರೆ. ಇನ್ನು ಜೀವನದಲ್ಲಿ ಅದೃಷ್ಟ ಹೊಲಿಬೇಕಂದ್ರೆ ಏನ್ ಮಾಡ್ಬೇಕಾಗತ್ತೆ?
ಅದಕ್ಕೆ ಹೇಳ್ತಾರೆ, ಅಂಗನೆಯು ಒಲೆಯುವುದು, ಬಂಗಾರ ದೊರೆಯುವುದು, ಸಂಗ್ರಾಮದೊಳು ಗೆಲುವುದು, ಇವು ಮೂರು ಸಂಗಯ್ಯನೊಲುಮೆ ಕಾಣ ಸರ್ವಜ್ಞ ಅಂತ ಹೇಳ್ತಾರೆ. ಅಂದ್ರೆ ಅಂಗನೆಯು ಒಲೆಯುವುದು ಅಂದ್ರೆ ಚಂದವಾದಂತ ಒಂದು ಹುಡುಗಿಯನ್ನ ಮದುವೆ ಮಾಡ್ಕೋಬೇಕು ಅಂತಂದ್ರೆ ಅದು ಕೂಡ ಒಂದು ಅದೃಷ್ಟ ಅಂತ ಹೇಳಿದ್ರೆ. ಅಂಗನೆಯು ಒಲೆಯುವುದು, ಸಂಗ್ರಾಮದೊಳು ಗೆಲ್ಲುವುದು ಅಂದ್ರೆ ಒಂದು ದೊಡ್ಡ ಯುದ್ಧವನ್ನು ಕೂಡ ಗೆಲ್ಲುವಂಥದ್ದು ಕೂಡ ಆ ದೇವರು ಒಲುಮೆ ಇದ್ರೆ ಮಾತ್ರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಅದೃಷ್ಟವನ್ನು ಒಲಿಸ್ಕೋಬೇಕು ಅಂತಂದ್ರೆ ಭಗವಂತ ನಮ್ಮ ಜೊತೆಯಲ್ಲಿರಬೇಕು. ಭಗವಂತ ಯಾವ ರೀತಿ ನಮ್ಮ ಜೊತೆ ಇರಬೇಕು ಅಂತಂದ್ರೆ ಭಕ್ತಿ, ಭಕ್ತಿ ಮಾರ್ಗದಲ್ಲಿ ನಾವು ಮುನ್ನಡೆತು ಮುನ್ನಡೀತು ಅಂತಂದ್ರೆ ಅದೃಷ್ಟ ತಾನಾಗೆ ನಾವು ಸ್ವಲ್ಪ ದಿನ ನಿಮ್ಗೆ ಕಷ್ಟ ಆಗ್ಬೋದು. ನಾವು ಪೂಜೆ ಪುನಸ್ಕಾರ ಮಾಡ್ತಾ ಇದೀವಿ, ಆದ್ರೂ ಕೂಡ ನಮ್ಗೆ ದೇವರು ಯಾಕೋ ಕಣ್ಣು ತೆರಿತಾ ಇಲ್ಲ, ನಮ್ಗೆ ಕಷ್ಟಗಳಿದೆ, ಸಾಲಗಳಿದೆ, ಮನೇಲಿ ತುಂಬಾ ಸಮಸ್ಯೆಗಳು ಇದೆ ಅಂತ ಹೇಳ್ಬೋದು. ಆದ್ರೆ ಭಕ್ತಿಯ ಮಾರ್ಗದಲ್ಲಿ ನಾವು ನಡೀತಾ ಬಂತು ಅಂತಂದ್ರೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಕೂಡ ನಮ್ಗೆ ಆಗೋದಿಲ್ಲ.
ಜೊತೆ ಸಮಸ್ಯೆಗಳಾಗೋದು ಅಲ್ ಅಲ್ಲದೆ ಅದೃಷ್ಟ ಕೂಡ ಒಲಿದು ಬರುತ್ತೆ. ಅದಕ್ಕೆ ಭಕ್ತಿ ಮಾರ್ಗ. ಯಾಕಂದ್ರೆ ಅದೃಷ್ಟ ಇದು ಬರುವಂಥದ್ದು ನಾವು ಮಾಡುವಂಥದ್ದಲ್ಲ, ನಾವಾಗಿದ್ದು ನಾವೇ ಅದೃಷ್ಟವನ್ನ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಇದೆಲ್ಲ ದೇವರ ಒಂದು ಒಲುಮೆ ಇದ್ರೆ, ಅಂದ್ರೆ ದೇವರ ಒಂದು ಆಶೀರ್ವಾದ ಇದ್ರೆ ಮಾತ್ರ ಅದು ಒಲಿಯುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಸದಾ ಭಕ್ತಿಯಿಂದ ನಾವು ದೇವರನ್ನ ಪೂಜೆ ಮಾಡಬೇಕು. ಇನ್ನು ಅನ ಅನೇಕ ಜನ ಕೇಳ್ತಾರೆ, ಭಕ್ತಿ ಅಂದ್ರೆ ಏನು? ನಾನು ಎಷ್ಟೊಂದು ಜನಕ್ಕೆ ಕೇಳ್ತೇನೆ, ನಾವು ಪೂಜೆ ಮಾಡ್ತಾ ಇದೀವಿ ಗುರುಗಳೇ, ಆದ್ರೂ ಕೂಡ ನಮ್ಗೆ ಯಾಕೋ ನಮ್ಗೆ ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ಅನೇಕ ಜನ ಕೇಳ್ತಾ ಇರ್ತಾರೆ. ಅದಕ್ಕೆ ನಾನು ಅವ್ರಿಗೊಂದೇ ಒಂದು ಪ್ರಶ್ನೆ ಕೇಳಿದೆ, ಭಕ್ತಿ ಅಂತಂದ್ರೆ ಏನು ಅಂತ. ಭಕ್ತಿ ಅಂತಂದ್ರೆ ಯಾವ್ದು? ಅದಕ್ಕೆ ಪೂಜೆ ಮಾಡೋದು, ಗಂಧದ ಕಡ್ಡಿ ಹಚ್ಕೊಳ್ಳೋದು, ಮಂಗಳಾರತಿ ಮಾಡೋದು, ಹೂವು ಧರಿಸೋದು ಇದೆ ಅಂತ. ಅದಕ್ಕೆ ನಾನು ಅವ್ರಿಗೆ ಹೇಳೋವಂಥದ್ದು ಉತ್ತರ ಒಂದೇ, ಭಕ್ತಿ ಅಂತಂದ್ರೆ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ, ನಮ್ಮ ಗುರು ಹಿರಿಯರಿಗೆ, ದೇವರಿಗೆ ಯಾವುದೇ ರೀತಿಯಾದಂತಹ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವ ಸೇವೆಯೇ ಭಕ್ತಿ ಅಂತ. ಇವಾಗ ನಾವು ಒಂದು ನ್ಯಾಷನಲ್ ಫ್ಲಾಗ್ ಬರುತ್ತೆ, ರಾಷ್ಟ್ರಧ್ವಜ, ಅದನ್ನ ನಾವೇನ್ ಮಾಡ್ತೀವಿ, ಸಲ್ಯೂಟ್ ಮಾಡ್ತೀವಿ. ಅದಕ್ಕೆ ನಾವೇನಾದ್ರು ದುಡ್ಡು ಕೊಡುತ್ತೆ, ಕಾಸು ಕೊಡುತ್ತೆ ಅಂತ ನಾವು ಅದಕ್ಕೆ ಗೌರವ ಸಲ್ಲಿಸ್ತೀವ ಅಂದ್ರೆ ಅದೇನು, ನಾವು ನಿಂತ್ಕೊಂಡು ಅದಕ್ಕೆ ಸಲ್ಯೂಟ್ ಮಾಡ್ತೇವೆ ಅಂದ್ರೆ ಭಕ್ತಿ ಅಂತ ಹೇಳ್ತಾರೆ. ಗುರು ಹಿರಿಯರಿಗೆ ಅಂತಂದ್ರೆ ನಾವು ಪೂಜ್ಯ ನಮ್ಗೆ ಯಾರು ಪಾಠವನ್ನ ಹೇಳ್ಕೊಟ್ರೆ ನಾವು ನಮಸ್ಕಾರ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ? ನಾವು ವಿದ್ಯೆಯನ್ನ ಕಲ್ತಿರ್ತೀವಿ, ಆದ್ರೂ ಕೂಡ ನಮಸ್ಕಾರವನ್ನ ಮಾಡ್ತೀವಿ, ಗೌರವನ್ನ ನಾವು ಕೊಡ್ತೀವಿ. ಯಾಕೆ? ನಾವೊಂದು ಭಕ್ತಿಪೂರ್ವಕವಾಗಿ ಅವರಿಂದ ಏನಾದ್ರು ಲಾಭ ಪಡಿತೀವಿ ಅಂತ ನಾವು ಕೇಳಕ್ಕಾಗತ್ತಾ? ಇಲ್ಲ. ನಮ್ಮ ನಾಡಿಗೂ ಕೂಡ ಅಷ್ಟೇ, ನಮ್ಮ ನಾಡಿಗೆ, ದೇಶಕ್ಕೆ, ನಮ್ಮ ಗುರುಗಳಿಗೆ ಮತ್ತೆ ದೇವರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವ ಸೇವೆಯೇ ಭಕ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೊಂದ್ ಜನ ನೋಡಿ, ದೇವ್ರ ಹತ್ರ ಹೋಗ್ತಿದ್ದಂಗೆ ದೇವ್ರೆ ನಂಗೆ ಅದ್ ಕೊಡಪ್ಪ ಇದ್ ಕೊಡಪ್ಪ ಹೋಗ್ತಾರೆ, ಕೈ ಮುಗಿತಾರೆ, ಭಗವಂತ ನಿನ್ನ ಆಶೀರ್ವಾದ. ಅದಕ್ಕೆ ನಾನು ಹೇಳ್ತೀನಿ ಯಾವ ರೀತಿ ನಾವು ದೇವ್ರನ್ನ ಒಲಿಸ್ಕೋಬೇಕು ಅಂತ. ಇವಾಗ ಎಕ್ಸಾಂಪಲ್, ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಒಬ್ಬರು ಕೆಲಸದವ್ರನ್ನ ಇಟ್ಕೊಂಡಿರ್ತಾರೆ. ಅವ್ರು ಕೆಲಸ ಮಾಡೋದಕ್ಕಿಂತ ಮುಂಚೆ ನಂಗೆ ಸಂಬಳ ಕೊಡಿ, ಇವ್ರು ಏನೋ ಒಂದು ತರಕಾರಿ ತಗೊಂಡ್ ಬಾ ಅಂತ ಕಳಿಸ್ತೀರ, ಇನ್ನೊಂದು ಶಾಪಿಂಗ್ ಹೋಗುದು ಅದೇನೋ ತಗೊಂಡ್ ಬಾ ಅಂತ ಕಳಿಸ್ತೀರ. ಅವಾಗ ನಂಗೆ ಆಟೋ ಚಾರ್ಜ್ ಕೊಡಿ, ನಂಗೆ ಆಟೋದಲ್ಲಿ ನೀನು ನಡ್ಕೊಂಡು ಹೋಗಿ ಬರಪ್ಪ, ಇಲ್ಲೇ ಪಕ್ಕದಲ್ಲಿದೆ ಅಂತಂದ್ರು ಕೇಳಲ್ಲ. ಅದು ಕೊಡಿ ಇದು ಕೊಡಿ, ನಂಗೆ ನಂಗೆ ಮಲಿಕೋಬೇಕಂದ್ರೆ ಹಾಸಿಗೆ ಬೆಡ್ಡೇ ಬೇಕು, ನನಗೆ ತುಂಬಾ ಒಳ್ಳೆ ಊಟನೇ ಬೇಕು, ಅದು ಇದು ನೀವು ಕೇಳ್ತಾನೆ ಇದ್ರೆ ನಾವು ಏನ್ ಮಾಡ್ತೀರಾ, ಆಟೋಮೆಟಿಕ್ ಆಗಿ ಇಮಿಡಿಯೇಟ್ ಆಗಿ ಆ ಕೆಲಸದವ್ರನ್ನ ತೆಗೆದಾಕ್ಬಿಡ್ತೀರಾ. ಯಾಕೆ? ಬರೀ ಬೇಡಿಕೆಗಳೇ ಜಾಸ್ತಿ ಆಗೋಯ್ತು. ಅವ್ನ ಕೆಲಸ ಮಾಡಿ ಆಮೇಲೆ ಅವ್ನ ಮನಸ್ಸು ತೃಪ್ತಿ ಆಗದೆ ಯಜಮಾನ ಏನ್ ಮಾಡ್ತಾನೆ, ಸಂಬಳವನ್ನ ಕೊಡ್ತಾನೆ. ಅದನ್ ಬಿಟ್ಟು ಬರೀ ಅದ್ ಕೊಡಿ ಇದ್ ಕೊಡಿ ಅದ್ ಕೊಡಿಸಿ ಇದ್ ಕೊಡಿಸಿ, ನಂಗೆ ಒಳ್ಳೆ ಆ ಒಂದು ಹಬ್ಬ ದಿನ ಬರೀ ನಂಗೆ ದೊಡ್ಡ ಶೂಟ್ ಸೂಟೇ ಬೇಕು ನನಗೆ ಅಂತ ಯಾವಾಗ್ಲೂ ಕೇಳ್ತಾ ಇದ್ರೆ ಏನಾಗುತ್ತೆ, ಇರಿಟೇಷನ್ ಆಗಿ ಅವನ್ನ ತೆಗೆದು ಬಿಡ್ತಾನೆ. ಅದೇ ರೀತಿ ನಾವು ದೇವರ ಹತ್ರ ಹೋದಾಗ ನನಗೆ ಅದ್ ಕೊಡಪ್ಪ ಇದ್ ಕೊಡಪ್ಪ, ಇವಾಗ example S L C pass ಆಗ್ಲಿ ಅಂತ ಕೇಳ್ಕೊತಾನೆ, ಎಸ್ ಎಲ್ ಸಿ ಪಾಸ್ ಅಂತ ಕೇಳ್ಕೊತಾನೆ, next first P U C pass ಆಗ್ಲಿ ಅಂತ ಕೇಳ್ಕೊತಾನೆ, ಅದು ಆಯ್ತು. ಆಮೇಲೆ second P U C pass ಆಗ್ಲಿ ಅಂತ ಕೇಳ್ಕೊತಾನೆ, ಆಮೇಲೆ ಡಿಗ್ರಿ ಪಾ ಬರೀ ಬೇಡಿಕೆಗಳೇ ಜಾಸ್ತಿ ಆಗ್ಬಿಡುತ್ತೆ.
ಅವಾಗೇನಾಗುತ್ತೆ, ದೇವ್ರಿಗೆಲ್ಲೋ ಒಂದ್ಸರಿ ಒಂದ್ ಕಡೆ ಕೋಪ ಬರ್ಬೋದು ಅಂತ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು, ಅದ್ ಕೊಡಪ್ಪ ಇದ್ ಕೊಡಪ್ಪ, ನಂಗೆ ಆಸ್ತಿ ಕೊಡು, ಅಂತಸ್ತು ಕೊಡು, ಐಶ್ವರ್ಯ ಕೊಡು, ಮಕ್ಳು ಕೊಡು, ಮರಿ ಕೊಡು, ಅವ್ರಿಗೆ ಚೆನ್ನಾಗ್ ಮಾಡು ಅಂತ ಅನ್ನೋದಕ್ಕಿಂತ ನಾವ್ ಏನ್ ಮಾಡ್ಬೇಕು, ದೇವರಲ್ಲಿ ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಇವಾಗ ತಿರುಪತಿ ಹೋಗ್ತಾರೆ, ನೋಡೋದು ಎರಡೇ ಸೆಕೆಂಡ್ ಭಗವಂತನ, ನೀನ್ ಒಳಗಡೆ ಹೋಗಿ ಹೋಗಿ ಕೈ ಮುಕ್ಕೊಂಡು ಕಣ್ಣು ಮುಚ್ಚಿಬಿಡ್ತಾರೆ, ಅಲ್ಲ ನೂಕ್ ಬಿಡ್ತಾರೆ. ಏನ್ ದರ್ಶನ ಮಾಡ್ದಂಗಾಯ್ತು, ಅಷ್ಟು ದಿನಗಟ್ಲೆ ಕಾಯ್ಕೊಂಡು ಕೂತ್ಕೊಂಡು ಕೂಡ ದರ್ಶನ ಸಿಗದೆ ಇರುವಂತ ಒಂದು ಸಂದರ್ಭ ಅದು. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು, ಭಗವಂತನಲ್ಲಿ ಏನಿಲ್ಲ, ಕೈ ಮುಕ್ಕೊಂಡು ಭಗವಂತ ನಿನ್ನ ಆಶೀರ್ವಾದ ಒಂದಿರ್ಲಪ್ಪ ನನ್ನ ಮೇಲೆ ಅಂತ ಒಂದೇ ಒಂದನ್ನ ಕೇಳಿ, ಅದನ್ನ ಬಿಟ್ಟು ನಂಗೆ ಅದು ಕೊಡಪ್ಪ ಇದು ಕೊಡಪ್ಪ, ಆಶೀರ್ವಾದದಲ್ಲಿ ಎಲ್ಲ ಇರುತ್ತೆ, ಆರೋಗ್ಯ ಇರುತ್ತೆ, ಆಸ್ತಿ, ಅಂತಸ್ತು, ಐಶ್ವರ್ಯ, ಸಿದ್ಧಿ, ಬುದ್ಧಿ ಎಲ್ಲವೂ ಕೂಡ ಅದರಲ್ಲಿರುತ್ತೆ. ಅದನ್ನ ಬಿಟ್ಟು ನಂಗೆ ಅದು ಕೊಡಪ್ಪ ಇದು ಕೊಡಪ್ಪ, ನನ್ಗೆ ಅದು ಮಾಡು ಇದು ಮಾಡು ಅಂತ ಅಂದಾಗ ಏನಾಗುತ್ತೆ, ಅದು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಇನ್ನೊಂದು ಎಷ್ಟೋ ಜನ ಏನ್ ಮಾಡ್ತಾರೆ, ಈ ಹರಕೆ ಕಟ್ಕೋತಾರೆ. ಈಗ ಹರಕೆ ಕೊಟ್ಕೋ ಅದೆಲ್ಲ ಯಾಕೆ, ಎಷ್ಟೊಂದು ನೀವೆಲ್ಲ ಯೂಟ್ಯೂಬ್ ಅಲ್ಲಿ ನೀವೆಲ್ಲ ಇದನ್ನ ನೋಡ್ಬೋದು. ಆ ಇವು ಹರಕೆ ದೇವರು ಸೀರೆ ಉಡಿಸುವಂತೆ ಬರೀ ಪೂಜಾರಿ ಹೇಳ್ತಾರೆ, ಪೂಜಾರಿ ಹೆಂಡತಿ ಇದ್ರೆ ಉಟ್ಕೊಂಡು ಹೋಗ್ತಾರೆ. ಯಾವ ದೇಶ, ನಾನು ಒಂದೇ ಒಂದು ಪ್ರಶ್ನೆ ಕೇಳೋದು, ಯಾವ ಪೂಜಾರಿ ಯಾವ ದೇವಾಗ ಎಕ್ಸಾಂಪಲ್ ದೇವ್ರಿಗೆ ಅದನ್ನೆಲ್ಲ ಹರಾಜಕ್ಕೆ ಹೋಗ್ತಾರೆ, ಅದ್ರಲ್ಲಿ ಬರುವಂತ ಹಣವನ್ನ ದೇವಸ್ಥಾನಕ್ಕೆ, ಎಷ್ಟೊಂದು ದೇವಸ್ಥಾನಗಳಲ್ಲಿ ಫ್ರೀಯಾಗಿ ಉಚಿತವಾಗಿ ಊಟಗಳನ್ನ ಹಾಕ್ತಾ ಇದ್ದಾರೆ. ನೀವು ಧರ್ಮಸ್ಥಳದ ಹೋಗ್ಲಿ ದಾಸೋಹ ಹಾಕ್ತಾ ಇದ್ದಾರೆ, ಅಲ್ಲಿ ಎಲ್ಲವೂ ಕೂಡ ದೇವರ ಹೆಸರಲ್ಲಿ ಇದನ್ನು ದಂಧೆ ಮಾಡ್ತಾ ಇದ್ದಾರೆ ಅಂತ ಒಂದು ಅಪವಾದ. ಆದ್ರೆ ದೇವ್ರನ್ನ ನೋಡಿ ಇನ್ನೊಂದು ಹೇಳ್ತಾರೆ, ಯಾವ ಒಂದು ದೇವಸ್ಥಾನದಲ್ಲೂ ಕೂಡ ನಮ್ಗೆ ಸೀ ಯಾವ ದೇವರು ಕೂಡ ನನ್ಗೆ ಸೀರೆ ಕೊಡಿ ಬಟ್ಟೆ ಕೊಡಿ ಅಂತ ಕೇಳಲ್ಲ. ಇವಾಗ ಎಕ್ಸಾಂಪಲ್, ನಿಮ್ ಮನೇಲಿ ಒಬ್ಬ ಹುಡುಗ ಎಸ್ ಎಲ್ ಸಿಲಿ ಫಸ್ಟ್ ಕ್ಲಾಸ್ ಬಂದ, ನೀವೇನ್ ಮಾಡ್ತೀರಾ, ಏನೋ ಒಂದು ಗಿಫ್ಟ್ ಕೊಡಿಸ್ತೀರಾ. ಅವ್ನು ಕೇಳಿದ್ನ ಅವನು, ನೋಡಪ್ಪ ಈ ಸರಿ ನೀವು ಇನ್ನೊಂದು ಕೇಳ್ತೇನೆ, ಈ ಸರಿ ನೀವು ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ಅಂದ್ರೆ ನಿನ್ಗೆ ಸ್ಕೂಟರ್ ಕೊಡಿಸ್ತೀನಿ, ಇಲ್ಲ ಒಂದು ಒಳ್ಳೆ ವಾಚ್ ಕೊಡಿಸ್ತೀನಿ ಅಂತ ನೀವು ಖುಷಿಯಾಗಿ ಕೊಡಿಸುವಂತ ಒಂದು ಇದು. ಅದನ್ನ ಏನ್ ಮಾಡ್ಬಿಡ್ತಾರೆ ಎಷ್ಟೊಂದು, ಇದೆಲ್ಲ ಸುಳ್ಳು, ಪೂಜಾರಿಗಳು ಮಾಡುವಂತ ಕುತಂತ್ರಗಳು ಇದು, ಅವ್ರ ಹೆಂಡತಿ ಮಕ್ಳಿಗೋಸ್ಕರ ಮಾಡಿಗೋಸ್ಕರ ಸೀರೆ ತಂದು ಕೊಡಿ. ಫಸ್ಟ್ ಏನ್ ಮಾಡ್ತಾರೆ, ನಮ್ಮ ಇವಾಗ ನೀವು ಭಗವಂತ ಏನೋ ದೊಡ್ಡ ಕೆಲ್ಸಕ್ಕೆ ಕೈ ಹಾಕಿದೀನಿ, ಅದನ್ನ ಮಾಡ್ತು ಅಂತ ನಾನು ನಿನ್ ಸೇವೆ ಮಾಡ್ತೀನಿ ಅಂತ ಭಕ್ತರು ತಾನಾಗಿ ಖುಷಿಯಾಗಿ ಕೊಡುವಂಥದ್ದು. ಇನ್ನೊಂದು ಒಂದು ಅಪವಾದ ಏನು ಅಂತಂದ್ರೆ, ಎಲ್ಲ ದೇವಸ್ಥಾನದಲ್ಲಿ ಒಳ್ಳೆ ಕಾಮತ್ ಹೋಟ್ಲಲ್ಲಿ ಲಿಸ್ಟ್ ಹಾಕ್ದಂಗೆ ಉದ್ದಕ್ಕೂ ಹಾಕ್ಬಿಟ್ಟಿರ್ತಾರೆ. ಈಗ ದೇವ್ರಿಗೆ ಬರೋಂಥದ್ದು ಸೇವೆ ಮಾಡೋದಕ್ಕೆ, ಸೇವೆನ ಯಾವ ರೀತಿ ಮಾಡ್ತಾರೆ, ಪುರೋಹಿತರು ಮಾಡ್ತಾ ಇರ್ತಾರೆ. ಒಂದು ದೇವಸ್ಥಾನ ಒಬ್ರು ಇಬ್ರು ಹೋಗ್ತಾರ, ಸಾವಿರಾರು ಜನ ಹೋಗ್ತಾರೆ, ಅಲ್ಲಿ ಅರ್ಚನೆ ಮಾಡಿಸ್ಬೇಕು ಅಂತ ಹೋಗ್ತಾರೆ, ಕೆಲವರು ಅಭಿಷೇಕ ಮಾಡಿಸೋದು ಅವ್ರವ್ರ ಪ್ರೀತಿ. ಯಾರು ಕೂಡ ನನ್ನ ಅಲ್ಲಾಗ ನಾನು ದೇವ್ರು ಬಂದು ಅಭಿಷೇಕ ಮಾಡಿ ಪುರೋಹಿತರು ಬಂದು ಮಾಡಿಸಿ ಅಂತ ಯಾರು ಕೇಳಲ್ಲ ದೇವಸ್ಥಾನದಲ್ಲಿ. ಅವರು ಸ್ವಂತವಾಗಿ ನಾವು ಸೇವೆ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಪುರೋಹಿತರನ್ನ ಕೇಳ್ತಾರೆ. ಪುರೋಹಿತರು ಪೂಜೆ ಮಾಡೋಕೆ ನಾವು ಅವ್ರಿಗೆ ಕೂತ್ಕೋಬೇಕಾ ಅಥವಾ ಇವ್ರಿಗೆ ಹೇಳ್ತಾ ಕೂತ್ಕೋಬೇಕಾ? ಅದಕ್ಕೆ ಒಂದ್ ಕಡೆ ಒಂದು ಲಿಸ್ಟ್ ಅಲ್ಲಿ ಒಂದು ಬೋರ್ಡ್ ಹಾಕ್ತಾರೆ ನೋಡಿ, ಇನ್ ಕುಂಕುಮಾರ್ಚನೆಗೆ ಇಷ್ಟು. ಅದನ್ನ ತಗೊಂಡು ಏನ್ ಮಾಡ್ತಾರೆ, ಪುರೋಹಿತ ತಗೋತಾರೆ, ಒಂದು ಟ್ರಸ್ಟ್ ಅಂತ ಇರುತ್ತೆ, ಆಮೇಲೆ ಇನ್ನೊಂದೆಂತ ಇದು ಇಲಾಖೆ ಇರುತ್ತೆ, ಅದಕ್ಕೆ ಆದಂತ ಒಂದು ಧರ್ಮದತ್ತಿ ಇಲಾಖೆ ಅಂತ, ಅದಕ್ಕೆ ಎಲ್ಲ ಅಮೌಂಟು ಕೂಡ ಗೌರ್ಮೆಂಟ್ಗೆ ಹೋಗುತ್ತೆ, ರಿಸಿಪ್ಟ್ ಕೊಡ್ತಾರೆ, ಎಲ್ಲವೂ ಕೂಡ ಗೌರ್ಮೆಂಟ್ಗೆ ಹೋಗುತ್ತೆ. ಅದು ಯಾವುದು ಕೂಡ ಒಂದು ಅನ್ಯಾಯ ಅಂತ ನಾವು ಹೇಳಕ್ಕಾಗೋದಿಲ್ಲ. ಅದೊಂದು ಲಿಸ್ಟು, ನೀವು ಇಂಥ ಸೇವೆ ಮಾಡ್ಬೇಕಾದ್ರೆ ಇಂಥ ಒಂದು ನೀವು ಹಣವನ್ನು ಕೊಟ್ಟು, ಯಾಕಂದ್ರೆ ನಾವು ಒಂದು ದೇವ್ರಿಗೆ ಒಂದು ಅಭಿಷೇಕ ಮಾಡ್ಬೇಕು ಅಂತಂದ್ರೆ ಆಗಲ್ಲ, ಅದಕ್ಕೆ ಸಾಮೂಹಿಕವಾಗಿ ನಾವು ಮಾಡುವಂತ ಒಂದು ಇದು.
ಹ್ಮ್ ಹ್ಮ್
ಎಲ್ಲರಿಗೂ ನಾವು ರೇಟ್ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಪುರೋಹಿತರು ಒಬ್ರನ್ನ ಈ ಕೆಲ್ಸದವ್ರನ್ನ ಇಡ್ಸಿ ನಾವು ರೇಟ್ ಹೇಳಕ್ಕಾಗಲ್ಲ.
ಹ್ಮ್
ಅದಕ್ಕೋಸ್ಕರ ಒಂದ್ ಕಡೆ ಒಂದ್ ಮೂಲೆಯಲ್ಲಿ ಹಾಕಿರ್ತಾರೆ. ಹಂಗಂದ ತಕ್ಷಣ ಎಲ್ಲ ಹೋಗಿ ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸಿ ಅಂತ ಯಾವ ದೇವರು ಕೇಳಲ್ಲ. ಇದೊಂದು ಮೂಢನಂಬಿಕೆ. ಓ ಎಲ್ಲ ಕಾಮತ್ ಹೋಟ್ಲ್ ತರ ಹಾಕ್ಬಿಟ್ಟಿರ್ತಾರೆ, ಇದೆಲ್ಲ ಮೂಢನಂಬಿಕೆ. ನಮ್ ಸಂತೋಷಕ್ಕೋಸ್ಕರ ಮಾಡಿಸೋದು ಸ್ವಾಮಿ ಅದು. ಯಾರೋ ಅದಕ್ಕೋಸ್ಕರ ಏನೋ ಒಂದು ಹಾಕ್ಬಿಡ್ತಾರೆ, ದುಡ್ಡು ಮಾಡೋಕ್ಕೋಸ್ಕರ ಯಾವ ದೇವಸ್ಥಾನಗಳು ಇಲ್ಲ, ಗೊತ್ತಲ್ಲ.
ಹ್ಮ್ ಹ್ಮ್
ಎಲ್ಲೋ ಒಂದು ಕೆಲವೊಂದರ ಕಡೆ ಒಂದು ಅನ್ಯಾಯ ಸ್ವಲ್ಪ ತೊಂದರೆಗಳಾಗ್ಬೋದೇ ಹೊರತು ಎಲ್ಲದರಲ್ಲೂ ಕೂಡ ಹಂಗಾಗೋದಿಲ್ಲ ಅಂತ ಹೇಳ್ಬೋದು.
ಓಕೆ ಗುರುಜಿ, ಇನ್ನು ನೀವು ಅನೇಕ ಶಿಬಿರಗಳನ್ನ ಹಮ್ಮಿಕೊಳ್ತಾ ಇರ್ತೀರಾ. ಇನ್ನು ಶಿಬಿರಗಳಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತೀರಾ? ಇನ್ನು ಶಿಬಿರದ ಬಗ್ಗೆ ತಿಳಿಸ್ಕೊಡಿ.
ಇನ್ನು ನಾನು ಏನು ಅಂತಂದ್ರೆ ಎರಡು ತರ ಶಿಬಿರ ಮಾಡ್ತೀವಿ. ಆಗ ಬಿ ಪಿ, ಶುಗರು ಮತ್ತೆ ಸಮಸ್ಯೆ ಇರುವಂತವ್ರು, ನಮ್ದು ಸ್ಪೆಷಲೈಸೇಷನ್ ಇದು. ಯಾಕಂದ್ರೆ ತುಂಬಾ ಸುಲಭವಾಗಿ ನಾವು ನಾನು ಹೇಳೋದು ಒಂದೇ ಮಾತು, ಮೂರೇ ಮೂರು ದಿನದಲ್ಲಿ ಎಂತ ಶುಗರ್ನ ನಾರ್ಮಲ್ ತಂದ್ಬಿಡ್ಬೋದು, ಮತ್ತೆ ಬಿ ಪಿಯನ್ನ ನಾರ್ಮಲ್ ತಂದ್ಬಿಡ್ಬೋದು, ಬರೀ ಮೂರೇ ದಿನ.
ಹ್ಮ್ ಹ್ಮ್
ಇದಕ್ಕೆ ಇನ್ಸುಲಿನ್ ಎಲ್ಲ ತಗೋತಾರೆ, ಇನ್ಸುಲಿನ್ ತಗೊಂಡು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಿ ಇದು ಸಮಸ್ಯೆ. ನಮ್ಮ specialisation B P sugar normal ಬರುತ್ತೆ. ಮತ್ತೆ ಅಸ್ತಮ, ಎಷ್ಟೊಂದು ಜನ ತುಂಬಾ ಅಸ್ತಮದಿಂದ ಬಳಲ್ತಾ ಇರ್ತಾರೆ. ಕೆಲವ್ರಿಗೆ ಬೆಳಗ್ಗೆ ಹೊತ್ತು ಐದು ಗಂಟೆಗೆ ತುಂಬಾ ಕೆಮ್ಮು ಸ್ಟಾರ್ಟ್ ಆಗ್ಬಿಡುತ್ತೆ, ಇನ್ನು ಕೆಲವರು ರಾತ್ರಿ ಹೊತ್ತು ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಅದನ್ನ ಯಾವ ರೀತಿ ನಾರ್ಮಲ್ ತರುವಂಥದ್ದು ಅದ್ ಅದನ್ನ ನಾವು ಅದು ಹೇಳ್ಕೊಳ್ಳಿ. ಹದಿನೈದು ದಿನದಲ್ಲಿ ಈ ಅಸ್ತಮ ಅನ್ನೋದು ನಾರ್ಮಲ್ಗೆ ಬಂದ್ಬಿಡುತ್ತೆ. ನಾನು ಹೇಳ್ಕೊಟ್ಟಿದ್ದು ವಿವಿಧವಾದಂಥ ಒಂದು ತಂತ್ರಗಳನ್ನ ಮಾಡ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದಾಗೆ ಆಗುತ್ತೆ. ಇನ್ನು ಥೈರಾಯ್ಡ್ಗೆ ಇಂಗ್ಲೀಷಲ್ಲಿ ಮೆಡಿಸನ್ನೇ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಮ್ಮ ಒಂದು ಶಿಬಿರದಲ್ಲಿ ಕ್ಯೂರ್ ವಿತೌಟ್ ಮೆಡಿಸನ್, ಇದೆಲ್ಲ ಡ್ರಗ್ಲೆಸ್ ಥೆರಪಿ. ನಾವು ಹೇಳ್ಕೊಡೋಂಥ ಶಿಬಿರದಲ್ಲಿ ಡ್ರಗ್ಲೆಸ್ ಥೆರಪಿ ಆಗೋದ್ರಿಂದ ನೀವು ಒಂದೂವರೆ ತಿಂಗಳಲ್ಲಿ ನಾರ್ಮಲ್ ಬಂದ್ಬಿಡುತ್ತೆ.
ಹ್ಮ್
ಥೈರಾಯ್ಡು ಮತ್ತೆ ಟಾನ್ಸಿಲ್ಸು, ಟಾನ್ಸಿಲ್ಸ್ ಜಾಸ್ತಿ ಆಯ್ತು ಅಂದ್ರೆ ಆಪರೇಷನ್ನೇ ಮಾಡಿಸ್ಕೊಂಡಿರೋ ಸುಮಾರು ಜನ ಇದ್ದಾರೆ.
ಹ್ಮ್
ಆದ್ರೆ ನಾರ್ಮಲ್ ಬರ್ಸ್ಬಿಡ್ಬೋದು. ಯಾಕಂದ್ರೆ ನಾವು ಹೇಳ್ಕೊಟ್ಟಂತ ಕೆಲವು ಮುದ್ರೆಗಳು, ನಾವು ಹೇಳ್ಕೊಟ್ಟ ಕೆಲವು ಮಂತ್ರಗಳು, ನಾವು ಹೇಳ್ಕೊಟ್ಟಂತಹ ಕೆಲವೊಂದು ಥೆರಪಿಗಳು, ಅದನ್ನು ಸ್ವತಃ ನೀವೇ ಮಾಡ್ಕೋಬಹುದು. ಆ ರೀತಿಯಾದಂತಹ ಒಂದು ಶಿಬಿರಗಳನ್ನ ಮಾಡ್ತೀವಿ. ಇನ್ನೊಂದು, ಯಾಕಂದ್ರೆ ಎಲ್ಲರೂ ತಿಳ್ಕೋಬೇಕು. ಇವಾಗ ನೀವು ಒಬ್ರು ನೀವು ಬಂದು ಒಂದು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡು ಹೋಗ್ತೀರಾ ಅಂತ ಅನ್ಕೊಳ್ಳಿ, ನಿಮ್ ಕಾಯಿಲೆ ಗುಣ ಆಗುತ್ತೆ. ಅದೇ ನಿಮ್ಮ ಪಕ್ಕದ ಮನೆಯವ್ರು ಇರ್ತಾರೆ, ಅಥವಾ ನಿಮ್ಮ ಅಣ್ಣ ತಮ್ಮ ಇರ್ತಾರೆ, ಅಥವಾ ನಿಮ್ಮ ಮನೆಯವ್ರು ಯಾರೋ ಇರ್ತಾರೆ, ಅವರು ಸ ಬಳಲ್ತಾ ಇದ್ರೆ ಅದಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಕೆಲವೊಂದರ ಚಿಕಿತ್ಸಾ ವಿಧಾನಗಳನ್ನ ಅವ್ರಿಗೆ ಹೇಳ್ಕೊಟ್ಬಿಡಿ. ಟೀಚರ್ಸ್ Training ಕೋರ್ಸ್ ಅಂತ ಮಾಡ್ತೀವಿ, ಥೆರಪಿ ಟೀಚರ್ಸ್ Training ಕೋರ್ಸ್.
ಹ್ಮ್ ಹ್ಮ್
ಅದನ್ನ ಮಾಡಿದಾಗ ಅದನ್ನು ಕಲ್ತ್ಕೊಂಡ್ರೆ ನೀವು ನಿಮ್ಮ ಸಮಸ್ಯೆಗಳನ್ನ ಗುಣ ಮಾಡ್ಕೊಳ್ಳೋದಲ್ಲದೆ ಬೇರೆಯವರ ಒಂದು ಸಮಸ್ಯೆನೂ ಕೂಡ ಗುಣ ಮಾಡ್ಕೋಬಹುದು.
ಹ್ಮ್ ಹ್ಮ್
ನಾವೇನಂತ ಮುಂದೆ ಯಾವ ರೀತಿ ಕಾಯಿಲೆ ಬರ್ದೇ ಬರಬಾರದು ಅದನ್ನ ನಾವು ಹೇಳ್ಕೊಟ್ಬಿಟ್ಟು ಅಫೆಕ್ಟ್ ಕೆಲವೊಂದರ ಫಾರ್ಮುಲಾಸ್ ನಾವೇನ್ ಮಾಡ್ತೀವಿ ಇವಾಗ ಅವ್ರಿಗೆ ಶುಗರ್ ಅಂತಂದ್ರೆ ಬರೀ ಶುಗರ್ಗೆ ಮಾತ್ರ ಹೇಳ್ಕೊಡೋದಿಲ್ಲ, ಇನ್ನು ತಲೆಯಿಂದ ಹಿಡಿದು ಕಾಲ್ವರೆಗೂ ಏನೇನು ಸಮಸ್ಯೆ ಇದೆ ಅದನ್ನೆಲ್ಲ ಕೇಳ್ಕೊ. ಅದಕ್ಕೆ ಸೈಕೋ ಡೈನಾಮಿಸಮ್ ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಮುಂದೆ ಇನ್ ಇವ್ರಿಗೆ ಇಂಥ ಸಮಸ್ಯೆ ಇದೆ ಅಂತ ಮುಂದೆ ಇಂಥ ಸಮಸ್ಯೆಗಳಾಗ್ಬೋದು ಅಂತ ನಮಗೆ ಗೊತ್ತಾಗುತ್ತೆ. ನಾವು ಚೆಕ್ ಮಾಡ್ತೀವಿ, ಬಿ ಪಿ ಇದೆಯಾ, ಮತ್ತೆ ಇನ್ನೇನು ಆಹಾರ ಪದ್ಧತಿಗಳೇನಿದು, ಅವ್ರಿಗೇನಾದ್ರು ಚಟ ಇದೆಯಾ, ಗುಟ್ಕ ಏನಾರು ಹಾಕೋತಾರ, ಸಿಗರೇಟ್ ಏನಾದ್ರು ಸೇಯ್ತಾ ಇದಾರ, ಈ ಥರದ್ದನ್ನೆಲ್ಲ ನಾವು ಬರ್ಕೊಂಡು ಅದಕ್ಕೆ ತಕ್ಕ ಹಾಗೆ ಪ್ರಿವೆನ್ಷನ್, ಮುಂದೆ ಇಂತಿಂಥ ಸಮಸ್ಯೆಗಳು ಬರುತ್ತೆ ಅದನ್ನ ಮಾಡಬಾರದು ಅಂತ.
ಹ್ಮ್ ಹ್ಮ್
ಇದು ಡ್ರಗ್ಲೆಸ್ ಥೆರಪಿ, ಇದು ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಗಳಾಗೋದಿಲ್ಲ. ಇವಾಗ ಇಂಟೇಕ್ ತಗೊಂಡ್ರೆ ತಾನೇ ನಮಗೆ ಸಮಸ್ಯೆಗಳಾಗೋದು.
ಹ್ಮ್ ಹ್ಮ್
ಅದನ್ನ ನಾವು ಹೇಳ್ಕೊಡ್ತೀವಿ ನಮ್ಮ ಶಿಬಿರದಲ್ಲಿ. ಅದನ್ನ ಟೀಚರ್ಸ್ Training ಕೋರ್ಸ್ ಅಂತ ಮಾಡ್ತೀವಿ.
ಹ್ಮ್
ಅದನ್ನ ಮಾಡಿದ್ರು ಕೂಡ ತುಂಬಾ ಅನುಕೂಲ ಆಗುತ್ತೆ. ಇದಕ್ಕೆ ಸರ್ಟಿಫಿಕೇಟ್ ನಾವು ಕೊಡ್ತೀವಿ.
ಹ್ಮ್
ಇನ್ನೊಂದು I S O stand international standard organisation ಇಂದ ನಮ್ದು ಏನಾಗುತ್ತೆ ಅಫಿಡವಿಟ್ ಆಗಿದೆ. ಅಂದ್ರೆ ಆ ಒಂದು ಇದರಿಂದ ನಾವು ಏನಂದ್ರೆ ಸ್ಟ್ಯಾಂಡರ್ಡ್ ಆಗಿದೆ ಈ ಒಂದು ಆರ್ಗನೈಸೇಷನ್ ಅಂತ ನಾವೊಂದು ಸರ್ಟಿಫಿಕೇಟ್ ಇದೆ, I S O nine thousand one two thousand five ಅಂತ.
hmm hmm
ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಈ ಒಂದು ಸರ್ಟಿಫಿಕೇಟ್ ಬೇರೆ ಕಡೆ ಕೆಲಸಕ್ಕೂ ಹೋಗ್ಬೋದು ಅವರು, ಅದನ್ನ ಕೂಡ ತುಂಬಾ ಸುಲಭವಾಗಿ.
ಓಕೆ.
ಇನ್ನೊಂದಂತ ಜ್ಞಾನ ಬೀಜಾಕ್ಷರಿ ಮಂತ್ರ ಅಂತ ನಮ್ಮ ಒಂದು ಇದರಲ್ಲಿ ಬರಿತೀವಿ. ಯಾವುದೇ ಮಕ್ಳಿಗೆ ಸರಿಯಾಗಿ ಓದ್ತಾ ಇಲ್ಲ ಅಂದ್ರೆ ಬಾಯಲ್ಲಿ ತೊದಲ್ತಾ ಇರ್ತಾರೆ, ಮೂರು ವರ್ಷ ಆಗಿರುತ್ತೆ, ಅಪ್ಪ ಅಮ್ಮ ಅನ್ನಕ್ಕಾಗಲ್ಲ ಅಂತವರು ಕೂಡ ನಾವೇನು ಜ್ಞಾನ ಬೀಜಾಕ್ಷರಿ ಮಂತ್ರ ನಾಲ್ಗೆ ಮೇಲೆ ಬರಿತೀವಿ.
ಹ್ಮ್ ಹ್ಮ್
ಒಂದು ಮಂತ್ರವನ್ನು ಹೇಳ್ಕೊಡಿ, ತಂದೆ ತಾಯಿಗಳಿಗೂ ಕೂಡ ಹೇಳ್ಕೊಡ್ತೀವಿ, ಮತ್ತೆ ಮಗುಗೂ ಕೂಡ ಹೇಳ್ಕೊಡ್ತೀವಿ.
ಹ್ಮ್ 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 ಹ್ಮ್
ಅದನ್ನ ಜಪ ಮಾಡಬೇಕು. ಮತ್ತೆ ಒಂದು ಯಂತ್ರವನ್ನು ಕೊಡ್ತೀವಿ, ಸರಸ್ವತಿ ಯಂತ್ರ. ಅದನ್ನ ಇಟ್ಕೊಂಡು ಅವ್ರು ಪೂಜೆ ಮಾಡ್ತು ಅಂತಂದ್ರೆ, ಅದನ್ನ ಮನೇಲಿ ಪ್ರತಿಷ್ಠಾಪನೆ ಮಾಡ್ತು ಅಂತಂದ್ರೆ ಈ ಮಕ್ಕಳುಗಳು ಯಾವುದೇ ರೀತಿಯಂತ ಒಂದು ಬೇರೆ ಒಂದು ಸವಾಸಕ್ಕೂ ಹೋಗಲ್ಲ. ಅದು ಆ ಎಷ್ಟೊಂದು ಮೂರು ವರ್ಷದಿಂದ ಹಿಡಿದು ಒಂದು ಹದಿನೆಂಟು ವರ್ಷದವರೆಗೂ ಕೂಡ ನಮ್ಮ ಮಕ್ಕಳು ಅಂತಾನೆ ಕನ್ಸಿಡರ್ ಮಾಡೋದು. ಎಕ್ಸಾಂಪಲ್ ಎಷ್ಟೊಂದು ಜನ ಹೇಳ್ತಾರೆ ಇವಾಗ ಯಂತ್ರ ಯಾವ ರೀತಿ ವರ್ಕ್ ಆಗುತ್ತೆ ಅಂತಂದ್ರೆ, ಅನೇಕ ಜನ ಹೇಳಿ ನಮ್ಮ ಮಕ್ಕಳು ಮಗು ಎಲ್ಲ ಓದಿದೆ ತುಂಬಾ ಚೆನ್ನಾಗಿ, ಎಕ್ಸಾಮ್ಗೆ ಹೋಗ್ತಿದ್ದಂಗೆ ಅವ್ನಿಗೇನು ಗಾಬರಿ ಆಗ್ಬಿಟ್ಟು ಇದಾಗ್ಬಿಟ್ಟು ಏನೂ ಬರೆಯಲ್ಲ, ವಾಪಸ್ ಬಂದ್ಬಿಡ್ತಾನೆ, ಫೇಲ್ ಆಗ್ಬಿಡ್ತಾನೆ. ಮನೇಲಿ ಕೇಳಿದ್ರೆ ಎಲ್ಲವನ್ನೂ ಹೇಳ್ತಾನೆ. ಸೊ ಇದು ಇಂಥ ಒಂದು ಫಿಯರು ಗ್ರಹಗತಿಗಳಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ನಾವು ಅದನ್ನ ನಾವು ಅದೆಲ್ಲ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಎಲ್ಲರೂ ಈ ಒಂದು ಉಪಯೋಗವನ್ನು ಪಡ್ಕೋಬೋದು. ಪ್ರತಿ ಗುರುವಾರ ಅದನ್ನ ಮಕ್ಕಳಿಗೆ ಅಂತ ವಿಶೇಷವಾಗಿ ಅದನ್ನ ಮಾಡ್ತೀವಿ. ಎಲ್ಲರೂ ಸದುಪಯೋಗ ಪಡಿಸ್ಕೋಬಹುದು ಅಂತ ಹೇಳ್ಬೋದು.
ಓಕೆ ವೀಕ್ಷಕರೇ, ಇನ್ನು ನೀವು ಗುರುಜಿಯವರನ್ನ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಮುಖಾಂತರನೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಏನಪ್ಪ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಮಾಡಬೇಕಾಗಿರೋದಿಷ್ಟೇ, Bhagavan Sri vinayyogi guruji ಅನ್ನೋ ಪೇಜ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ಗುರುಜಿಯವರನ್ನ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಕಾಲರ್ ಯಾರು ಅಂತ ನೋಡೋಣ. ಹಲೋ
ಹಲೋ,
ಹಲೋ, ನಮಸ್ತೆ.
ನಮಸ್ತೆ, ನಾನು ಉಮೇಶ್ ಅಂತ ಹೇಳಿ,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಉಮೇಶ್ ಅವರೇ?
ಉಡುಪಿ ಡಿಸ್ಟಿಕ್ ಇಂದ, ಕುಂದಾಪುರ ಅಂತ ಹೇಳಿ.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆ ಕೇಳಬೇಕಿತ್ತು ನಾನು.
ನಿಮ್ಮ ಜನ್ಮ ದಿನಾಂಕನ ತಿಳಿಸ್ಕೊಡಿ.
ಹದಿನಾಲ್ಕು ಐದು ಸಾವಿರದ ಒಂಬೈನೂರ ಎಪ್ಪತ್ತೇಳು.
ಜನ್ಮ ಸಮಯ?
ಜನ್ಮ ಸಮಯ
ಹ್ಮ್ ಹ್ಮ್ ಜನ್ಮ ಸಮಯ ಗೊತ್ತಿಲ್ಲ, ಪರವಾಗಿಲ್ಲ.
ಅದೊಂದು ನೆನಪಿಲ್ಲ ಮೇಡಮ್.
ಜನ್ಮಸ್ಥಳ?
ಜನ್ಮಸ್ಥಳ ಭಟ್ಕಳ.
ಓಕೆ, ಗುರುಜಿ ಇದ್ದಾರೆ, ಅವ್ರ ಜೊತೆ ಮಾತನಾಡಿ.
ಆ ನಮಸ್ಕಾರ ಉಮೇಶ್ ಅವರೇ, ಹೇಳಿ ಯಾ ಯಾವ್ದ್ರ ಬಗ್ಗೆ ಕೇಳಬೇಕಾಗಿತ್ತು ನೀವು?
ನಮಸ್ತೆ ಗುರುಜಿ, ನಮಸ್ತೆ. ನಾನು ಒಂದು ಬಿಸ್ನೆಸ್ ಮಾಡಿ ಲಾಸ್ ಆಗಿದ್ದೀನಿ.
ಹ್ಮ್ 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 ಯಾವ ಬಿಸ್ನೆಸ್ ಮಾಡ್ತಾ ಇದೀರಿ?
ನಾನು ಮೀನುಗಾರಿಕೆ ಮಾಡ್ತಾ ಇದ್ದೆ,
ಹ್ಮ್ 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 ಹ್ಮ್
ಅದರಲ್ಲಿ ಲಾಸ್ ಆಗಿದ್ದೀನಿ. ನಾನು ಲಾಸ್ ಆಗಿದ್ದೀನಿ, ತುಂಬಾ ಲಾಸ್ ಆಗಿದ್ದೀನಿ. ಈಗ ನಾನು ಯಾವುದೇ ಕೆಲಸಕ್ಕೆಲ್ಲ ಹೋದ್ರೆ ಒಂದಲ್ಲ ಒಂದು ವಿಘ್ನ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್ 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 ಹ್ಮ್
ತುಂಬಾ ತುಂಬಾ ಜೀರೋ ಹೋಲ್ಡರ್ ಆಗಿದ್ದೀನಿ ಈಗ. ಒಂದು ಒಂದು ಮೂವತ್ತೈದು ನಲವತ್ತು ಲಕ್ಷ ಎಲ್ಲ ಕಳ್ಕೊಂಡು.
ಹ್ಮ್ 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 ತುಂಬಾ ಸಾಲ ಬಾಧೆ ಜಾಸ್ತಿ ಆಗ್ತಾ ಇದೆ ಅಂದ್ಕೊಳ್ಳಿ. ಹ್ಮ್
ಹೌದು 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 ಹೌದು.
ಹ್ಮ್ ಅದಕ್ಕೆ ನೀವ್ ಏನ್ ಮಾಡಿ ಅಂತಂದ್ರೆ ವಿಷ್ಣುವಿನನ್ನ ಆರಾಧನೆ ಮಾಡಿ.
ಹಾಂ ಹಾಂ
ಯಾಕಂದ್ರೆ ವಿಷ್ಣುವಿನ ಒಂಬತ್ತು ಅವತಾರದಲ್ಲಿ ಮತ್ಸ್ಯ, ಯಾಕಂದ್ರೆ ನೀವು ಕಳ್ಕೊಂಡಿರುವಂತದ್ದು ಏನು ಮೀನುಗಾರಿಕೆ ಒಂದು ಇದರಲ್ಲಿ ಸಮಸ್ಯೆ ಆಗಿದೆ ನಿಮ್ಗೆ ಅಲ್ವಾ?
ಹ್ಞೂ
ಮೀನುಗಾರಿಕೆ ಏನು ಮಾಡ್ತಾ ಇದ್ರಿ ಅದರಿಂದ ಸಮಸ್ಯೆ ಆಗಿದೆ. ಅದಕ್ಕೆ ಮತ್ಸ್ಯಾವತಾರ ಅಂತ ಬರುತ್ತೆ ವಿಷ್ಣುವಿನ ಒಂದು.
ಹಾಂ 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 ಹಾಂ.
ಈ ಮತ್ಸ್ಯಾವತಾರ ಒಂದು ಫೋಟೋ ತಗೊಳ್ಳಿ, ಅದಲ್ಲಿ ಕೆಲವರು ಮಂತ್ರಗಳು ಓಂ ನಮೋ ನಾರಾಯಣಾಯ ನಮಃ ಅಂತ ಮಾಡಿ, ಜೊತೆಗೆ ಆ ನಾರಾಯಣ ನಮಃ ಅನ್ನೋದಕ್ಕೆ ಲಂ ಅನ್ನೋದನ್ನ ಸೇರಿಸಿ ಓಂ ಲಂ ನಮೋ ನಾರಾಯಣಾಯ ನಮಃ ಅಂತ ಡೈಲಿ ನೂರ ಎಂಟು ಸರಿ ಜಪ ಮಾಡಿ, ಆ ಒಂದು ಮತ್ಸ್ಯಾವತಾರದ ಒಂದು ಫೋಟೋ ತಂದಿಟ್ಕೊಂಡು ಡೈಲಿ ಪೂಜೆ ಮಾಡಿ, ನಿಮ್ಗೆ ತುಂಬಾ ಒಳ್ಳೇದಾಗುತ್ತೆ ಉಮೇಶ್ ಅವರೇ.
ಧನ್ಯವಾದಗಳು ಉಮೇಶ್ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ, ನೀವಿನ್ನು ಅನೇಕ ಪುಸ್ತಕಗಳನ್ನ ಬರೆದಿದ್ದೀರಾ, ಇನ್ನು ಇವತ್ತು ಯಾವ ಪುಸ್ತಕದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಇವತ್ತು ವಿಶೇಷವಾಗಿ ಅಂತಂದ್ರೆ ಸಕಲ ದೋಷ ನಿವಾರಣೆಗೆ ಮಂತ್ರಗಳು ಅಂತ ವಿಶೇಷವಾಗಿ ಬರೆದಿದ್ದೀನಿ. ಇದೇನಂತಂದ್ರೆ ಎಷ್ಟೊಂದು ಜನ ನಮಗೆ ಫೋನ್ ಮಾಡ್ತಾ ಇರ್ತಾರೆ, ಗುರುಗಳೇ ನಾನು ನಿಮ್ಮನ್ನ ಭೇಟಿ ಆಗಕ್ಕಾಗಲ್ಲ, ನಿಮ್ಗೆ ಭೇಟಿ ಮಾಡಬೇಕು ಅಂತ ತುಂಬಾ ಆಸೆ, ಯಾಕಂದ್ರೆ ಸುಮಾರು ಸಮಸ್ಯೆಗಳಿದಾವೆ, ನಾವು ಏನ್ ಮಾಡಬೇಕು, ಯಾಕಂದ್ರೆ ನಾವಿರೋದು ಹುಬ್ಳಿ, ಧಾರವಾಡ, ರಾಯಚೂರು, ಬೆಳಗಾಮು, ಯಾಕಂದ್ರೆ ನಾವು ಮನೇಲಿ ಹೌಸ್ ವೈಫು, ಮನೇಲಿ ಯಜಮಾನರು ಕೆಲ್ಸಕ್ಕೆ ಹೋಗ್ತಾರೆ, ನಾವು ನಿಮ್ ಭೇಟಿ ಆಗ್ಬೇಕು ಅಂತಂದ್ರೆ ಫೋನಲ್ಲೇ ಹೇಳಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎಷ್ಟೊಂದು ಜನ ಫೋನಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ಡಾಕ್ಟರ್ಗೆ ಫೋನ್ ಮಾಡ್ಬಿಟ್ಟು ಡಾಕ್ಟರ್ ಹೊಟ್ಟೆ ನೋವು ಬರ್ತಾ ಇದೆ, ನನಗೆ ಏನಾದ್ರು ಮೆಡಿಸಿನ್ ಕೊಡಿ ಫೋನಲ್ಲಿ ಅಂತಂದ್ರೆ ಅವ್ರು ಹೆಂಗ್ ಕೊಡೋಕ್ಕಾಗುತ್ತೆ? ಅಕಸ್ಮಾತ್ ಕೊಟ್ಟರು ಕೂಡ ಅದು ರಾಂಗ್ ಡಯಾಗ್ನೈಸ್ ಆಗುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಸಣ್ಣ ಪುಟ್ಟ ಸಮಸ್ಯೆಗಳಾದ್ರೆ ಈಸಿಯಾಗಿ ಬಗೆಹರಿಸುತ್ತೆ. ಅದಕ್ಕೋಸ್ಕರ ಸಕಲ ದೋಷ ನಿವಾರಣೆಗೆ ಮಂತ್ರಗಳು ಅಂತ ಒಂದು ಪುಸ್ತಕ, ಇದು ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ಸಿಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಏನಂತಂದ್ರೆ ಯಾವುದೇ ರೀತಿಯ ಒಂದು ಮಕ್ಕಳು ನಿಮ್ಮ ಮಾತು ಕೇಳಲಿಲ್ಲ ಅಂತಂದ್ರೆ ಅದಕ್ಕೆ ಯಾವ ಮಂತ್ರಗಳನ್ನ ಓದ್ಕೋಬೇಕು, ಮತ್ತೆ ಓದಿನಲ್ಲಿ ಹಿಂದೆ ಬಿದ್ದಿದ್ರೆ, ಮತ್ತೆ ಗಂಡ ಹೆಂಡತಿಯಲ್ಲಿ ಏನಾದ್ರು ಸಮಸ್ಯೆ ಸಾಮರಸ್ಯದಲ್ಲಿ ತೊಂದರೆ ಆಗಿತ್ತು ಅಂತಂದ್ರೆ, ಮದುವೆ ಆಗಿಲ್ಲ ಅಂತಂದ್ರೆ, ಮದುವೆ ಲೇಟ್ ಆಗ್ತಾ ಇದ್ರೆ, ಮತ್ತೆ ಅನ್ಕೊಂಡಿರುವಂತ ಒಂದು ವರ ಸಿಕ್ಕಿಲ್ಲ ಅಂತಂದ್ರೆ, ವಧು ಸಿಕ್ಕಿಲ್ಲ ಅಂತಂದ್ರೆ, ಯಾವ ಯಾವ ಮತ್ತೆ ಕೋರ್ಟು ಕಚೇರಿಗಳು ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ, ಮತ್ತೆ ಅನಾರೋಗ್ಯದಲ್ಲಿ ಸಮಸ್ಯೆ, ಮತ್ತೆ ಅತ್ತೆ ಕಾಟ ಸಮಸ್ಯೆ ಇತ್ತು, ಮತ್ತೆ ಶತ್ರು ಬಾಧೆಗಳಿತ್ತು ಅಂತಂದ್ರೆ ಯಾವ ಯಾವ ಮಂತ್ರಗಳನ್ನ ಜಪ ಮಾಡಬೇಕು ಅನ್ನೋದು ಈ ಒಂದು ಪುಸ್ತಕದಲ್ಲಿ ಸವಿಸ್ತಾರವಾಗಿ ಇದೆ.
ಹ್ಮ್ ಹ್ಮ್
ಈ ಒಂದು ಪುಸ್ತಕದಲ್ಲಿ ಇರುವಂತ ಇದು, ಯಾಕಂದ್ರೆ ಈ ಒಂದು ಪುಸ್ತಕ ಮಾಮೂಲಿ ಮಂತ್ರಗಳಲ್ಲದೆ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಂತ್ರಗಳನ್ನು ಕೂಡ ನಾವು ಬರೆದಿದ್ದೀವಿ ಇಲ್ಲಿ. ಅದನ್ನ ಅದ್ರ ಕೆಲವೊಂದರ ಬೀಜ ಮಂತ್ರಗಳು ಮಂತ್ರಗಳನ್ನು ಬರೀತು ಅಂತಂದ್ರೆ ತುಂಬಾ ಅನುಕೂಲ ಆಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಸಿಕ್ಕಿಲ್ಲ ಅಂತಂದ್ರೆ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಅಂಗಡಿಯವ್ರನ್ನ ಕೇಳಿ ತರಿಸ್ಕೊಡಿ ಅಂತ ಕೇಳಿ ಅವರು ತರಿಸ್ಕೊಡ್ತಾರೆ. ಈ ಸಕಲ ದೋಷ ನಿವಾರಣೆ ಮಂತ್ರಗಳು ತುಂಬಾ ಫೇಮಸ್ ಬುಕ್ ಇದು. ಇದನ್ನ ಎಷ್ಟೊಂದ್ ಜನ ಸಮಸ್ಯೆಗಳನ್ನ ನಂಗೆ ಫೋನ್ ಮಾಡಿರ್ತಾರೆ, ಗುರುಗಳೇ ನೀವು ಪುಸ್ತಕ ಕೊಟ್ಟಿದ್ರಿ, ನಮ್ಗೆ ಯಾವ್ದೋ ಒಂದು ಸಮಸ್ಯೆ ನಂಗೆ ಬಗೆಹರಿತು, ಇನ್ನು ಬೇರೆ ಏನೋ ಸಮಸ್ಯೆ ಬಂದಿದೆ ಅದಕ್ಕೆ ಏನ್ ಮಾಡ್ಬೇಕು ಅಂತ ಸುಮಾರು ಜನ ಫೋನ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಒಂದು ಪುಸ್ತಕವನ್ನ ಓದ್ತು ಅಂತಂದ್ರೆ, ಇದರಲ್ಲಿರುವಂತ ಮಂತ್ರಗಳನ್ನು ಜಪ ಮಾಡ್ತು ಅಂದ್ರೆ ನೂರೆಂಟು ಸರಿ ಮಾಡಿ, ಇಲ್ಲದ್ರೆ ಸಾವಿರದ ಎಂಟು ಸರಿ ಮಾಡಿ, ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಮಿನಿಮಮ್ ನೂರೆಂಟು ಸರಿ ಮಾಡ್ತು ಅಂತ ಜಪ ಮಾಡ್ತು ಅಂತಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಸಕಲ ದೋಷ ನಿವಾರಣೆಗೆ ಮಂತ್ರಗಳು ಅನ್ನೋ ಪುಸ್ತಕವನ್ನ ನೀವು ಓದಿ ಓದಿ ಮತ್ತೆ ಅದರಲ್ಲಿರುವಂತಹ ಪ್ರಯೋಜನ ಪಡ್ಕೋಬಹುದು ಅಂತ ಹೇಳ್ಬೋದು.
ಓಕೆ ಗುರುಜಿ, ಇನ್ನು ಈ ಪುಸ್ತಕ ಎಲ್ಲಾ ಬುಕ್ ಅಂಗಡಿಗಳಲ್ಲೂ ಸಿಗುತ್ತಾ ಹೇಗೆ?
ಈ ಪುಸ್ತಕಗಳು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಬೆಂಗಳೂರಲ್ಲಿ ಸ್ವಪ್ನ ಬುಕ್ ಹೌಸು, ಮತ್ತೆ ಅವೆನ್ಯೂ ರೋಡ್ಗೆ ಹೋಗಿ vinay yogi guruji ಅವ್ರದಂತ ಒಂದೇ ಒಂದು ಮಾತು ಕೇಳಿದ್ರೆ ಎಲ್ಲ ಬುಕ್ಕು ಸಿಗುತ್ತೆ. ಅಕಸ್ಮಾತ್ ತರಿಸಿಲ್ಲ ಅಂತಂದ್ರೆ ತರಿಸ್ಕೊಡ್ತೀನಿ ಅಂತ ಕೇಳ್ತಾರೆ, ನೀವು ಅಲ್ಲಿ ಉದ್ದಕ್ಕೂ ಸಿಗುತ್ತೆ.
ಓಕೆ
ಮತ್ತೆ ಬೇರೆ ಬೇರೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮತ್ತೆ ಹುಬ್ಳಿ, ಧಾರವಾಡ, ಸುಮಾರು ಕಡೆ ಎಲ್ಲ ಕಡೆ ಸಿಗುತ್ತೆ. ಮಂಗಳೂರಲ್ಲಿ ಸಿಗುತ್ತೆ.
ಓಕೆ
ಯಾಕಂದ್ರೆ ಅಲ್ಲಿಂದ ನಮಗೆ ತುಂಬಾ ಬಹಳ ಜನಗಳು ಬರ್ತಾ ಇದ್ದಾರೆ ಹೇಳಿಸ್ಕೊಳ್ಳೋಕ್ಕೋಸ್ಕರ.
ಕಾಲ್ ಮಾಡ್ತಿದ್ದೆ. ಓಕೆ
ಅದಕ್ಕೋಸ್ಕರ ನಾವು ಅಲ್ಲಿ ಎಲ್ಲ ಪ್ರಯೋಜನ ಪಡ್ಕೋ. ತರಿಸಿಲ್ಲ ಇಲ್ಲ ಅಂತಂದ್ರೆ ತರಿಸ್ಕೊಡಿ ಅಂದ್ರೆ ಖಂಡಿತ ತರಿಸ್ಕೊಡ್ತಾರೆ.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ನಮಸ್ತೆ ಅಮ್ಮ, ಯಾರು ಮಾತನಾಡ್ತಿರೋದು?
ನಾನು ಶಾರದಾ, ಬೆಂಗಳೂರಿಂದ ಬೆಂಗಳೂರಿಂದ ಬೆಂಗಳೂರಿಂದ
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಶಾರದಾ ಅವರೇ? ಯಾರ ಬಗ್ಗೆ ಯಾರ ಬಗ್ಗೆ ಓಕೆ, ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಅವರ ಹೆಸರನ್ನ ತಿಳಿಸ್ಕೊಡಿ.
ಹೆಸರು ಕಿರಣ್.
ಅವರ ಜನ್ಮ ದಿನಾಂಕ,
ಹನ್ನೆರಡು ಆರು ಸಾವಿರದ ಒಂಬೈನೂರ ತೊಂಬತ್ತು,
ಜನ್ಮ ಸಮಯ ಅಮ್ಮ?
ರಾತ್ರಿ ಎಂಟು ಮೂವತ್ತು,
ಓಕೆ, ಜನ್ಮಸ್ಥಳ?
ಬೀರೂರು.
ಗುರುಜಿ ಇದ್ದಾರೆ, ಅವ್ರ ಜೊತೆ ಮಾತನಾಡಿ.
ನಮಸ್ಕಾರ ಅಮ್ಮ.
ನಮಸ್ತೆ ಸರ್.
ಹಾ ಹೇಳಿಮ್ಮ, ನಿಮ್ಮ ಮಗಂದು ಏನ್ ಸಮಸ್ಯೆ, ಎಷ್ಟು ಏಜ್ ಅವನ್ಗೆ, ಏನ್ ಮಾಡ್ತಾ ಇದ್ದಾನೆ ನಿಮ್ಮ ಮಗ?
ಸರ್, ಇಪ್ಪತ್ತೇಳು ವರ್ಷ ತುಂಬಿ ಇಪ್ಪತ್ತೆಂಟು ರನ್ನಿಂಗ್ ಅಲ್ಲಿ ಇದೆ.
ಹ್ಮ್
ಮದ್ವೆ ಆಗ್ಬೇಕು, ಮದ್ವೆ ಮದ್ವೆ ಮಾಡ್ಬೇಕು ಅಂತ ಸುಮಾರು ಮೂರು ವರ್ಷದಿಂದ ಹೆಣ್ಣು ಹುಡುಕ್ತಾ ಇದೀವಿ.
ಹ್ಮ್ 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 ಹ್ಮ್
ಯಾವುದು ಸೆಟ್ ಆಗ್ತಾ ಇಲ್ಲ ಸರ್. ಅವನ ಹೆಲ್ತ್ ಅಲ್ಲೂ ಸ್ವಲ್ಪ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್ ಏನ್ ಸಮಸ್ಯೆ ಆಗ್ತಾ ಇದೆಯಮ್ಮ?
ಅವನಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸರ್.
ಹ್ಮ್ ಅದೇನ್ ದೊಡ್ಡ ಸಮಸ್ಯೆ ಏನಲ್ಲ. ನಮ್ಮ ಆಶ್ರಮಕ್ಕೆ ಬಂದ್ರೆ ಅದೊಂದು ನಾಲ್ಕೈದು ದಿನದಲ್ಲೇ ಅದು ನಿವಾರಣೆ ಆಗ್ಬಿಡುತ್ತೆ. ಅದು ಅದು ಹೇಳ್ಕೊಡ್ತೀವಿ ಯಾವ ರೀತಿ ಅಂತ. ಇನ್ನೊಂದು, ಮದುವೆ ಆಗಿಲ್ಲ ಅಂತಂದ್ರೆ ಡೇಟ್ ಆಫ್ ಬರ್ತ್ ಇನ್ನೊಂದ್ಸರಿ ಹೇಳಿ.
ಹನ್ನೆರಡು ಆರು ಸಾವಿರದ ಒಂಬೈನೂರ ತೊಂಬತ್ತು, ರಾತ್ರಿ ಎಂಟು ಮೂವತ್ತಕ್ಕೆ ಸರ್.
ಹೌದಾ, ಇಪ್ಪತ್ತೇಳು ವರ್ಷ. ಈ ಈ ವರ್ಷ ಕಳಿಬೇಕಮ್ಮ. ಈ ವರ್ಷ ಕಳೀತು ಅಂತಂದ್ರೆ ನೆಕ್ಸ್ಟ್ ಮೇ ಜೂನ್ ಅಲ್ಲಿ ನಿಮ್ಗೊಂದು ಒಳ್ಳೆ ಸಿಹಿ ಸುದ್ದಿ ಬರುತ್ತೆ.
ಹಾಂ
ಯಾಕಂದ್ರೆ ವಿಶೇಷವಾಗಿ ಮೂರು ಅಂತ ಒಂದು ಅಂಕಿ ಬರುತ್ತೆ.
ಹ್ಞೂ
ಆ ಮೂರದು ಒಂದು ಸಮ್ ಪ್ರಶ್ನಾರ್ಥಕ ಸಮಯದ ಆಧಾರದ ಮೇಲೆ ಹೇಳೋದಾದ್ರೆ ಮುಂದಿನ ವರ್ಷ ಜೂನ್ ಜುಲೈಯಲ್ಲಿ ನಿಮ್ಗೆ ನೀವು ಅನ್ಕೊಂಡಿರೋ ಅಂತ ಒಂದು ಏನು ಒಂದು ಹೆಣ್ಣನ್ನು ನೋಡ್ತಾ ಇದ್ದೀರಾ ಅದೇ ರೀತಿ ಸಿಗುತ್ತೆ, ಒಳ್ಳೇದಾಗುತ್ತಮ್ಮ.
ಹ್ಞೂ.
ಧನ್ಯವಾದಗಳು ಶಾರದಾ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ, ಇವಾಗ ಕರೆ ಮಾಡಿದವರು ಹೇಳಿದ್ರು ಜೀವನದಲ್ಲಿ ನಾವೆಲ್ಲ ಕಷ್ಟಪಡೋದೇ ಏನಾದ್ರೂ ಸಾಧನೆ ಮಾಡೋದಕ್ಕೋಸ್ಕರ. ಇದೇ ರೀತಿ ನಾವು ಮಾಡೋ ಕೆಲಸಗಳು ಸಫಲವಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ನೋಡಿ, ಮಾಡುವಂತ ಕೆಲಸಗಳು ಸಫಲ ಆಗ್ಬೇಕು ಅಂತಂದ್ರೆ ನಾವು ಪ್ರಯತ್ನ ಪಡ್ ಪಡ್ತಾ ಇರ್ಬೇಕು. ಎಕ್ಸಾಂಪಲ್ ಈಗ ತಾನೇ ಹೇಳಿದ್ರು ಶಾರದವ್ರು, ನಮ್ಗೆ ಅದು ಮದುವೆ ಆಗ್ತಾ ಇಲ್ಲ, ಯಾವ್ದು ಸೆಟ್ ಆಗ್ತಾ ಇಲ್ಲ ಹಂಗನ್ಬಿಟ್ಟು ಸೆಟ್ ಆಗ್ತಾ ಇಲ್ಲ ಅನ್ಬಿಟ್ಟು ಓ ಏನು ಪ್ರಯೋಜನ, ಏನೋ ಗ್ರಹಗತಿಗಳು ಏನೋ ಸಮಸ್ಯೆ ಇದೆ ಅಂದ್ಬಿಟ್ಟು ಸುಮ್ನೆ ಕೂತ್ಕೊಬಿಟ್ರೆ ತುಂಬಾ ಸಮಸ್ಯೆಗಳಾಗುತ್ತೆ. ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ಬೇಕು. ಒಂದಲ್ದ್ರೆ ಇನ್ನೊಂದು ನಾಲ್ಕೈದು ಕಡೆ ವಿಚಾರಿಸ್ಬೇಕು. ಕೆಲವು ಎಷ್ಟೊಂದ್ ಜನ ಡಿಪ್ರೆಸ್ ಆಗ್ಬಿಡ್ತಾರೆ, ಕೆಲಸ ಸಿಕ್ಕಿಲ್ಲ, ಅವ್ ನಂಗೆ ಕೆಲಸನೇ ಸಿಗಲ್ಲ ಅನ್ಬಿಟ್ಟು ಅವ್ರಿಗೆ ಇಷ್ಟವಾದ ಯಾವ್ದೋ ಒಂದು ಕೆಲ್ಸಕ್ಕೆ ಟ್ರೈ ಮಾಡ್ತಾರೆ, ಅದು ಸಿಗಲ್ಲ ಅಂದ್ಬಿಟ್ಟು ಅವ್ರ ಮನೇಲೇ ಕೂತ್ಕೊಬಿಡ್ತಾರೆ. ಅಲ್ಲಿ ಮತ್ತೆ ಅವರು ಅದೇ ಕೆಲಸ ಬೇಕು ಅಂತ ಕೆಲವೊಂದಾರು ಜನ ಮತ್ತೆ ಈ ಎಂಬತ್ ಸಾವಿರ ತೊಂಬತ್ ಸಾವಿರ ತಗೋತಾ ಇರ್ತಾರೆ. ಒಂದ್ ಐದು ವರ್ಷ ಹತ್ತು ವರ್ಷ ಕೆಲಸ ಮಾಡ್ತಾರೆ ಒಂದೇ ಕಂಪ್ನಿಲಿ. ಮತ್ತೆ ಅಲ್ಲಿಂದ ಏನೋ ಒಂದು ಅನಿವಾರ್ಯವಾಗಿ ಕೆಲಸ ಕೆಲಸದಿಂದ ತೆಗೆದಾಕ್ತಾರೆ. ಮತ್ತೆ ಈ ಹೊರಗಡೆ ಬಂತು ಅಂದ್ರೆ ಬರೀ ನಲ್ವತ್ ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ಅಯ್ಯೋ ನಲ್ವತ್ ಸಾವಿರಕ್ಕೆ ಹೋಗಲ್ಲ, ಮತ್ತೆ ಎಂಬತ್ ಸಾವಿರನೇ ಬೇಕು ಅಂತಂದ್ರೆ ಅಲ್ಲಿ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ, ಇಲ್ಲೇ ಎಕ್ಸ್ಪೀರಿಯನ್ಸ್. ಅದಕ್ಕೋಸ್ಕರ ನಾವೇನು ಪ್ರಯತ್ನ ಪಡ್ತಾ ಇರ್ಬೇಕು. ಒಂದಲ್ಲ ಎರಡಲ್ಲ, ಇವಾಗ ಒಂದ್ ಹೆಣ್ಣು ಸೆಟ್ ಆಗಿಲ್ಲ ಬೇಡ ಇನ್ನೊಂದ್ ಹೆಣ್ಣು ನೋಡೋಣ ಪ್ರಯತ್ನ. ಅದಕ್ಕೋಸ್ಕರ ಏನಂತಂದ್ರೆ ಈ ತೊಂಬತ್ತು ವರ್ಷದ ಒಂದು ಅಜ್ಜಿ ಏನ್ ಮಾಡ್ತೈತೆ, ವೀಣೆ ಅವಾಗ ಕಲಿತಾ ಇತ್ತಂತೆ ಮೊದಲನೇ ಚಾಪ್ಟರ್ ಅಂತ. ಅದಕ್ಕೆ ಯಾರೋ ಒಬ್ರು ಕೇಳಂತೆ, ಎಲ್ಲ ಅಜ್ಜಿ ಈಗ ನೀನ್ ಸಾಯುವಂತ ಟೈಮಲ್ಲಿ ನೀನು ವೀಣೆ ಕಲಿತಾ ಇದೆಯಲ್ಲ, ಆ ಏನಕ್ಕೋಸ್ಕರ ಕಲಿತಾ ಇದೀಯಾ? ಹ್ಮ್ ಕಲಿಬೇಕು ಅಂದ್ರೆ ವರ್ಷಾನುಗಟ್ಲೆ ಬೇಕು, ಏನ್ ಪ್ರಯೋಜನ ನೀನ್ ಕಲ್ತ್ರಂದೆ?
ಹ್ಮ್ ಹ್ಮ್
ಅಲ್ಲ, ಈ ವರ್ಷ ನಾನು ಮೊದಲನೇ ಪಾಠ ಓದಿದ್ರೆ ಮುಂದಿನ ವರ್ಷ ನನ್ಗೆ ಮುಂದಿನ ಜನ್ಮದಲ್ಲಿ ನನಗೆ ಎರಡನೇ ಪಾಠ ಕಲಿಯೋದಕ್ಕೆ ಸುಲಭ ಆಗುತ್ತೆ, ಅದಕ್ಕೋಸ್ಕರ ನಾವು ಕಲಿತಾ ಇದೀವಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ನಾವು ಏನ್ ಮಾಡ ಆತ್ಮಶಕ್ತಿನ ತುಂಬ್ಕೋಬೇಕು. ಪ್ರ ನಿರಂತರವಾದಂತ ಒಂದು ಪ್ರಯತ್ನ ಮಾಡ್ತಾ ಇದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು.
ಓಕೆ ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಅಮ್ಮ, ಯಾರು ಮಾತನಾಡ್ತಿರೋದು?
ನಾನು ಹೇಮಾ ಹೇಮಾವತಿಯಿಂದ,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹ್ಞೂ ಕೆ ಆರ್ ಪುರಮಿಂದ.
ಯಾರ ಬಗ್ಗೆ ಕೇಳ್ಬೇಕಾಗಿತ್ತು?
ನನ್ನ ಬಗ್ಗೆನೇ ಮೇಡಮ್.
ನಿಮ್ಮ ಜನ್ಮ ದಿನಾಂಕನ ತಿಳಿಸ್ಕೊಡಿ ಅಮ್ಮ.
ಹಾಂ, ಹದಿನಾರು ಮೂರು ಅರವತ್ತ್ಮೂರು.
ಹ್ಮ್ ಓಕೆ, ಜನ್ಮ ಸಮಯ?
ಜನ್ಮ ಸಮಯ ಎಲ್ಲ ಗೊತ್ತಿಲ್ಲ ಮೇಡಮ್.
ಓಕೆ, ಜನ್ಮಸ್ಥಳ?
ಜನ್ಮಸ್ಥಳ ಬ್ಯಾಂಗ್ಳೂರೇ.
ಓಕೆ ಅಮ್ಮ, ಗುರುಜಿ ಇದ್ದಾರೆ, ಅವ್ರ ಜೊತೆ ಮಾತನಾಡಿ.
ಹಾಂ, ನಮಸ್ಕಾರ ಗುರುಜಿ.
ನಮಸ್ಕಾರ. ನಮಸ್ಕಾರಮ್ಮ, ಹೇಳಿ ಹೇಮಾವತಿ ಅವರೇ.
ನಾನು ನಮ್ಮ ಯಜಮಾನ್ರು ತೀರೋಗಿ ಹತ್ತು ವರ್ಷ ಆಯಿತು.
ಹ್ಮ್ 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 ಹ್ಮ್
ಇಬ್ಬರು ಮಕ್ಕಳಿದ್ದಾರೆ, ಮದುವೆ ಮಾಡಿ ಕೊಟ್ಟಾಯ್ತು.
ಹ್ಮ್ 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 ಹ್ಮ್
ಮಗಂತೂ ನನ್ಗೇನು ಹೆಲ್ಪ್ ಮಾಡಲ್ಲ.
ಹ್ಮ್ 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 ಹ್ಮ್
ನಾನು ಕೆಲಸದಲ್ಲಿ ಹೋಗ್ತಾ ಇದ್ದೀನಿ, I T ಐನಲ್ಲಿ ಕ್ಯಾಶುವಲ್ ಆಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ತುಂಬಾ ತೊಂದರೆ, ಮನೆಗೆ ಬಾಡಿಗೆ ಕಟ್ಟಕ್ಕೂ ಆಗದೆ ಇರೋ ತೊಂದರೆ, ತುಂಬಾ ಕಷ್ಟ ಪಡ್ತಾ ಇದ್ದೀನಿ. ಏನಾದ್ರೂ ಪರಿಹಾರ ಇದ್ರೆ ಹೇಳಿ ಗುರುಗಳೇ ನನಗೆ.
ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಅಮ್ಮ, ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನ ತಪ್ಪದೆ ಮಾಡ್ಬೇಕು. ಕಳಸವನ್ನ ಇಟ್ಬೇಕು. ಕಳಸದಲ್ಲಿ ನೀವು ಆದಷ್ಟು ಎಲ್ಲಾರು ಸಮುದ್ರದ ನೀರಿತ್ತು ಅಂತಂದ್ರೆ ಹುಡ್ಕೊಂಡು ತಗೊಂಡ್ ಬಂದು ಅದನ್ನ ಪೂಜೆ ಮಾಡಿ, ಅದರಲ್ಲಿ ಕಮಲಾಕ್ಷಿ ಮಣಿಯನ್ನ ಹಾಕಿ, ಜೊತೆಗೆ ಇನ್ನೊಂದೇನು ಅಂತಂದ್ರೆ ಮನೆಯ ಮುಂದೆ ಹೊಸಲನ್ನ ಡೈಲಿ ತೊಳಿತಾ ಬನ್ನಿ. ಇನ್ನೊಂದೇನಂತಂದ್ರೆ ಆ ಒಂದು ಆ ಹೊಸಲಿನ ಒಂದು ಜಾಗದಲ್ಲಿ ಒಂದು ಸೆಗಣಿಯನ್ನ ಇಡಿ, ಸೆಗಣಿ ಮೇಲೆ ದೀಪವನ್ನ ಇಟ್ಟು ನೀವು ಆರಾಧನೆ ಮಾಡಿ, ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ ನಿಧಾನವಾಗಿ. ಮತ್ತೆ ಇನ್ನೊಂದೇನಂತಂದ್ರೆ ಇನ್ನೊಂದು ಟಿಪ್ಪು ಹೇಳ್ಬೇಕು ಅಂತಂದ್ರೆ, ಈ ಲಕ್ಷ್ಮಿ ಪ್ರತಿ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಅಂತವ್ರು ಏನ್ ಮಾಡ್ಬೇಕು ಅಂತಂದ್ರೆ ಕಡಲೆ ಹಿಟ್ಟು ಮತ್ತೆ ಕೊಬ್ಬರಿ ಸಕ್ಕರೆ ಎರಡರಲ್ಲೂ ಎರಡು ಮಾಡಿದ್ರೆ ಒಳ್ಳೇದು.
ಹ್ಮ್ ಹ್ಮ್
ಅದು ತುಂಬಾ ಲಕ್ಷ್ಮಿಗೆ ತುಂಬಾ ಪ್ರೀತಿ. ಶುಕ್ರವಾರ ದಿನ ನೀವು ಕಡಲೆ ಹಿಟ್ಟು ನೈವೇದ್ಯನ ಮಾಡ್ತು ಅಂತಂದ್ರೆ ತುಂಬಾ ಲಕ್ಷ್ಮಿ ಬೇಗ ಒಲಿತಾಳೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಹೇಮಾವತಿಯವರು ನೀವು ಪೂಜೆ ಮಾಡ್ತು ಅಂತಂದ್ರೆ ಪ್ರತಿ ಶುಕ್ರವಾರ ನೀವು ಪೂಜೆ ಮಾಡಿ, ಆ ಜಪಗಳನ್ನ ಮಾಡಿ, ಎಲ್ಲರೂ ಕೂಡ ಅದನ್ನ ಮಾಡಬಹುದು. ಅದನ್ನ ಮಾಡ್ತು ಅಂತಂದ್ರೆ ನಿಮ್ ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತಮ್ಮ.
ಧನ್ಯವಾದಗಳು ಹೇಮಾವತಿ ಅವರೇ ಕರೆಯನ್ನ ಮಾಡಿದ್ದಕ್ಕೆ. ಗುರುಜಿ, ಇನ್ನು ಜೀವನದಲ್ಲಿ ಈ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಅದ್ರ ಜೊತೆಗೆ ಚಿತೆ ಅಂದ್ರೆ ನಮ್ಮನ್ನ ಸುಡುತ್ತೆ, ಅಂದ್ರೆ ಚಿಂತೆ ಅಂದ್ರೆ ಜೀವನನೇ ಸುಡುತ್ತೆ ಅಂತಾನೆ ಹೇಳ್ತಾರೆ. ಈ ರೀತಿ ಕೆಟ್ಟ ಕನಸುಗಳು ಮತ್ತು ಚಿಂತೆಗಳು ಬರಬಾರ್ದು ಅಂದ್ರೆ ಏನ್ ಮಾಡ್ಬೇಕು?
ಈ ಚಿಂತೆಗೂ ಚಿತೆಗೂ ಇರೋದು ವ್ಯತ್ಯಾಸ ಅಂದ್ರೆ ಒಂದು ಸೊನ್ನೆ.
ಹ್ಮ್
ಅದಕ್ಕೋಸ್ಕರ ನಾವು ಚಿಂತೆಯನ್ನ ದೂರ ಮಾಡಬೇಕು. ಎಕ್ಸಾಂಪಲ್, ಎಷ್ಟೊಂದು ಜನ ನಂಗೆ ನಿದ್ದೆ ಬರಲ್ಲ, ನನಗೆ ಪ್ರಾಬ್ಲಮ್ ಆಗ್ತಾ ಇದೆ, ಬರೀ ಚಿಂತೆಗಳೇ ಬರುತ್ತೆ ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ ದಕ್ಷಿಣ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಕೋಬೇಕು. ದಕ್ಷಿಣ ದಿಕ್ಕಿಗೆ ತಲೆ ಹಾಕೊಂಡು ಮಲ್ಕ್ತು ಅಂತಂದ್ರೆ ಒಳ್ಳೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಮತ್ತೆ ಕೆಟ್ಟ ಕನಸುಗಳು ಬೀರಲ್ಲ, ಮತ್ತೆ ಚಿಂತೆಗಳು ಬೀಳೋದಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಈ ದಕ್ಷಿಣ ದಿಕ್ಕಿಗೆ ನಾವು ತಲೆ ಹಾಕಿ ಮಲ್ಕೋತು ಅಂತಂದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು.
ಓಕೆ ಗುರುಜಿ, ಇನ್ನು ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ರಿ, ಧನ್ಯವಾದಗಳು ನಿಮ್ಗೆ.
ನಮಸ್ಕಾರ.
ವೀಕ್ಷಕರೇ, ಇನ್ನು ಗುರುಜಿಯವ್ರನ್ನ ನೇರವಾಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗೆ ಹೆಚ್ಚಿನ ಪರಿಹಾರ ಪಡೆದುಕೊಳ್ಳೋದಕ್ಕೆ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮುಂಗಡ ಅಪಾಯಿಂಟ್ಮೆಂಟ್ ನ ತೆಗೆದುಕೊಂಡು ಗುರುಜಿಯವ್ರನ್ನ ನೇರವಾಗಿ ಭೇಟಿ ಮಾಡಬಹುದು ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ adrushta darpana ನೇರ ಪ್ರಸಾರ ಕಾರ್ಯಕ್ರಮ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ ಟ್ವೆಂಟಿ ಫೋರ್.
ತಲೆ ಮಾಡಲಿಲ್ಲ, ತಲೆ ಮಾಡಲಿಲ್ಲ.